Audio Jungle.
chelur ತಾಲೂಕಿನ ಭೈರಪ್ಪನಹಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಜಾಗವನ್ನ ಗುರುತಿಸಿ ಎಸ್ಸಿ ಎಸ್ಟಿ ಸಮುದಾಯದವರಿಗೆ ಸ್ಮಶಾನ ಜಾಗವನ್ನ ಕಾಯ್ದಿರಿಸಿದ್ದು ಸುಮಾರು ನಾಲ್ಕು ವರ್ಷಗಳು ಕಳೆದರೂ ಸಹ ಈ ಜಾಗಕ್ಕೆ ಹದ್ದುಬಸ್ತನ್ನ ಮಾಡುವಲ್ಲಿ ಅಧಿಕಾರಿಗಳು ವಿಫಲರಾಗಿದ್ದಾರೆ. ತಾಲೂಕಿನ ಆಂಧ್ರ ಗಡಿಭಾಗದಲ್ಲಿ ಇರುವ chelur ತಾಲೂಕಿನ ಭೈರಪ್ಪನಹಳ್ಳಿ ಗ್ರಾಮದಲ್ಲಿ ದಲಿತರಿಗೆ ಸಾರ್ವಜನಿಕ ಸ್ಮಶಾನ ಇಲ್ಲದೆ ಜನರು ಕೊನೆ ಗಳಿಗೆಯಲ್ಲಿ ಅಂತ್ಯ ಸಂಸ್ಕಾರ ಮಾಡಲು ಪರದಾಡುತ್ತಿದ್ದಾರೆ. ಕೆರೆ ದಡದಲ್ಲಿ ನೀರಿಲ್ಲದ ಕಡೆ ಹೆಣ ಉಳುತ್ತಿದ್ದಾರೆ. ಸುಮಾರು ನಲವತ್ತು ವರ್ಷಗಳಿಂದ ದಲಿತರು ಸತ್ತರೆ ಕೆಲವರು ತಮ್ಮ ಸ್ವಂತ ಜಮೀನಿನಲ್ಲಿ ಅಂತ್ಯ ಸಂಸ್ಕಾರ ಮಾಡಿದರೆ ಜಮೀನು ಇಲ್ಲದವರು ಗ್ರಾಮಕ್ಕೆ ಅಂಟಿಕೊಂಡಿರುವ ಕೆರೆಯಲ್ಲಿ ಅಂತ್ಯ ಸಂಸ್ಕಾರ ಮಾಡಿಕೊಂಡು ನೆನಪಿಗಾಗಿ ಸಮಾಧಿ ಕಲ್ಲಿನ ಗುರುತು ಹಾಕಿಕೊಂಡಿದ್ದಾರೆ. ಸಮಾಧಿಗಳು ವರ್ಷಕ್ಕೊಮ್ಮೆ ಪೂರ್ವಜರ ಗೌರವದ ಸಂಸ್ಕಾರ ನೀಡಲು ಆಗುತ್ತಿಲ್ಲ ಎಂಬುದು ದಲಿತರ ಆವೇದನೆಯಾಗಿದೆ. ಇದರಿಂದ ಸಾವಿನ ಶೋಕಕ್ಕಿಂತ ಅಂತ್ಯ ಸಂಸ್ಕಾರ ಮಾಡುವ ಶೋಕವೇ ಹೆಚ್ಚಾಗಿದೆ. ಈ ಗ್ರಾಮದಲ್ಲಿ ದಲಿತರು ಸುಮಾರು ನಲವತ್ತಕ್ಕೂ ಹೆಚ್ಚು ಕುಟುಂಬಗಳು ವಾಸವಾಗಿದ್ದು ಇದುವರೆಗೆ ಸ್ಮಶಾನದ ಜಾಗವಿಲ್ಲ. ಹಲವಾರು ಜನ ತಮ್ಮ ಜಮೀನು ಬಳಿ ತಮ್ಮ ಸ್ವಂತ ನೆಲದಲ್ಲಿ ಮಣ್ಣು ಮಾಡುತ್ತಾರೆ. ಜಮೀನು ಇಲ್ಲದವರ ಪರಿಸ್ಥಿತಿಯಂತೂ ಹೆಣವನ್ನ ಎಲ್ಲಿ ಹೂಳುವುದೋ ಎಂಬುದು ಬಹುದೊಡ್ಡ ಸಮಸ್ಯೆ ಎದುರಾಗಿದೆ. ವರದಿ ರಾಮಾಂಜನೇಯ ಎಸ್, Nandi TV, ಚಿಲಕಲನೇರ್ಪು.
ಶ್ರೀಕಾಂತ್ ಅಂತ ಭೈರಪ್ಪನಹಳ್ಳಿ ಗ್ರಾಮಸ್ಥರಿಂದ ಮಾತಾಡ್ತಾ ಇದ್ದೀನಿ. ನಮ್ಮ ಏನಂದರೆ ಎಸ್ ಸಿ ಎಸ್ ಟಿ ಸಮುದಾಯದಿಂದ ನಮಗೊಂದು ಸ್ಮಶಾನ ಬೇಕಂತ ನಾವು ಅಧಿಕಾರಿಗಳನ್ನು ಕೋರ್ತಾ ಇದ್ದೀರಿ. ಅವರು ಸ್ಪಾಟ್ಗೆ ಬಂದು ಏನು ವಿಚಾರಣೆ ಮಾಡಿ ಇದನ್ನೆಲ್ಲ ಏನು ಎತ್ತ ಯಾವ ಸರ್ವೆ ನಂಬರು, ಸರ್ಕಾರ ಭೂಮಿ ಎಲ್ಲೈತೆ ಅಂತ ಅದು ವಿಚಾರಣೆ ಮಾಡಿ ನಮಗೊಂದು ಸ್ಮಶಾನ ನಮಗೊಂದು ಸ್ಮಶಾನ ಮಾಡಿಕೊಡ್ಬೇಕಂತ ಅಧಿಕಾರಿಗಳ ಹತ್ರ ಕೇಳ್ಕೊತಿದ್ರಿ. ಅವ್ರ ಹತ್ರ ಎಷ್ಟೋ ಸತಿ ನಾವು ಹೋಗಿ ಅವ್ರ ಹತ್ರ ವಿನಂತಿ ಮಾಡಿದ್ರಿ. ನಮ್ಮ ಸ ವಿಷಯ ಅಂತ ಎಲ್ಲ ಅವ್ರಿಗೆಲ್ಲ ಹೇಳಿದ್ರಿ, ತಹಸೀಲ್ದಾರ್ಗೆ ಹೇಳಿದ್ರಿ, ನಾಡ ಕಚೇರಿಗೆ ಹೋಗಿ ಹೇಳಿದ್ರಿ, ಅರ್ಜಿ ಎಲ್ಲ ಹಾಕಿದ್ರಿ. ಆದರೂ ಅವರು ಸ್ಪಾಟ್ಗೆ ಬಂದು ವಿಚಾರಣೆ ಮಾಡಿಲ್ಲ. ಅವ್ರ ನಿರ್ಲಕ್ಷ್ಯವೇ. ಪಕ್ಕದಲ್ಲಿರೋ ಜಮೀನು ರೈತರೆಲ್ಲ ನಮ್ಮದಿದು ಅಂತ ಅವರು ಗಲಾಟೆ ಮಾಡೋ ಸಮಸ್ಯೆ ನಮ್ಗೆ ಬೇಡ. ಈಗೇನೆಂದರೆ ನಾವು ನಮಗೆ ಎಲ್ಲೇ ಕೊಟ್ಟರು ಸರ್ವೆ ನಂಬರ್ ಎಂಬತ್ತರಲ್ಲಿ ಸರ್ಕಾರ ಭೂಮಿದಲ್ಲಿ ಎಲ್ಲಿ ಕೊಟ್ಟರು ನಮಗೆ ನಾವು ಅದನ್ನು ತಗೊತೀರಿ. ಅಧಿಕಾರಿಗಳು ಬಂದು ನಮಗೆ ಒಂದು ಸ್ಮಶಾನನ ಅರ್ಜಿ ಹಾಕಿ ಹದ್ಬಸ್ತು ಮಾಡಿಕೊಟ್ಟು ಅದನ್ನು ಒಂದು ಸ್ಕೆಚ್ ಕೊಡಬೇಕಂತ ನಾವು ವಿನಂತಿ ಮಾಡ್ಕೊತಾಯಿದ್ರಿ. ಇದೇ ಸ್ಪಾಟ್ಗೆ ಬಂದು ಎಷ್ಟೋ ಜನ ಅಧಿಕಾರಿಗಳು ಬಂದವ್ರೆ, ಯಾರೂ ಅದನ್ನು ಬಂದು ಆಮೇಲೆ ಮಾಡಿಕೊಡ್ತೀನಂತ ಯಾರೂ ಅದನ್ನು ತಲೆ ಕೆಡಿಸ್ಕೊಂಡಿಲ್ಲ. ಬಂದು ಅಧಿಕಾರಿಗಳು ಈ ಸ್ಪಾಟ್ಗೆ ಬಂದು ವಿಚಾರಣೆ ಮಾಡಿ ರೈತರೆಲ್ಲ ಇಲ್ಲಿ ನಾವು ಗ್ರಾಮಸ್ಥರೆಲ್ಲ ಬಂದು ಒಗ್ಗೂಟದಿಂದ ಕೇಳ್ತಾಯಿದ್ದೀರಿ. ಅದನ್ನು ವಿಚಾರಣೆ ಮಾಡಿ ನಮಗೆ ಒಂದು ಸ್ಮಶಾನ ಮಾಡಿಕೊಡ್ಬೇಕಂತ ಅವರಲ್ಲಿ ವಿನಂತಿಸ್ಕೊಳ್ತಿದ್ದಾರೆ.
ಸರ್, ಸರ್ಕಾರಿ ಭೂಮಿ, ಸರ್ಕಾರ ಜಾಗದಲ್ಲಿ ಸರ್ವೆ ನಂಬರ್ ಎಂಬತ್ತರಲ್ಲಿ ಗ್ರಾ ತಹಸೀಲ್ದಾರ್ ಅವರೆಲ್ಲ ಬಂದು ಸ್ಕೆಚ್ ಕೊಟ್ಟಿರೋ ಸ್ಥಳ ಇದು. ಇದಕ್ಕೆ ನಾವು ಇದು ಬೇಕಂತ ನಾವು ವಿನಂತಿಗೊಳಿಸ್ಕೊದ ಇಲ್ಲ, ರೈತರು ನಮ್ಮದು ಅಂತ ಅವರು ಬರ್ತಾವ್ರೆ. ಆದರೆ ಏನಂದರೆ ನಮಗೆ ಅವ್ರದ್ದು ಬೇಕು, ನಮಗೂ ನಮ್ಮದು ಬೇಕಂತ ಅನ್ನಲ್ಲ. ಸರ್ಕಾರ ಭೂಮಿದಲ್ಲಿ ಎಲ್ಲಿ ಕೊಟ್ಟರು ನಮಗೆ ಅದು ನಾವು ತಗೊತೀರಿ ಸರ್. ಯಾಕಂದರೆ ಸರ್ಕಾರಿ ಭೂಮಿ ಅಂದರೆ ನಮ್ಗೆ ಅವ್ರು ಕೊಟ್ಟಿರೋ ಸ್ಥಾನನ ನಾವು ತಗೊತೀರಿ ಸರ್. ಇದುವರೆಗೂ ನಾವು ಕೆರೆಯಲ್ಲಿ ಯಾವ ನಲ್ವತ್ತು ಮನೆಗಳವೆ ಸರ್ ಬಡವ ಕುಟುಂಬದಿಂದ. ಒಂದು ಸ್ಮಶಾನದಲ್ಲಿ ಎಲ್ಲಿ ಕೊ ದಯವಿಟ್ಟು ನಮಗೊಂದು ಸ್ಮಶಾನ ಬೇಕಂತ ಇಲ್ಲಿ ಅಧಿಕಾರಿಗಳನ್ನು ಕೇಳ್ತಾಯಿದ್ರಿ. ಎಲ್ಲಿ ಬಂದರೂ ಸ್ಪಾಟ್ ಬಂದು ಕೆರೆಯಲ್ಲಿ ಆಗ್ದಿರ ಎಲ್ಲ ಪಿ ಡಿ ಒ ಸರ್ ಅವ್ರು ನೋಟಿಸ್ ಕೊಟ್ಟಾರೆ. ನಮ್ಮ ಸ್ಪಾಟ್ ಬಂದು ಸರ್ಕಾರ ಭೂಮಿದಲ್ಲಿ ನಮ್ಗೊಂದು ಸ್ಮಶಾನ ಕೊಡಿ ಅಂತ ನಾವು ಅಧಿಕಾರಿಗಳನ್ನ ಕೇಳ್ತಾಯಿದ್ರಿ. ಅದು ಬಿಟ್ಟರೆ ನಮಗೆ ಬೇರೆ ಉಳುಮೆ ಮಾಡೋಕ್ಕೆ ಏನು ಬೇಕಾಗಿಲ್ಲ, ಮನೆ ಕಟ್ಕೊಳಕ್ಕೆ ನಮ್ಗೆ ಜಾಗ ಕೊಡಿ ಅಂತ ಯಾರನ್ನೂ ಅಧಿಕಾರಿಗಳನ್ನ ಕೇಳಿಲ್ಲ. ನಾವು ಎಲ್ಲೂ ನಮಗೊಂದು ಎಕರೆ ಜಮೀನೂ ಇಲ್ಲ. ಬೇಕಾದರೆ ಅದನ್ನು ಪರಿಶೀಲನೆ ಮಾಡಿ, ದಯವಿಟ್ಟು ಅದನ್ನು ಪರಿಶೀಲನೆ ಮಾಡಿ ಕೊಡಿ ಸರ್ ಅಂತ ನಾವು ವಿನಂತಿಸ್ಕೊಳ್ತೇವೆ ಸರ್. ದಯವಿಟ್ಟು.
ಚಂದ್ರ ನಾವು ಎರಡು ಸಾವಿರ ಹನ್ನೊಂದರಲ್ಲಿ ನಮ್ಮೂರು ಮಸಾನ ಇರಲಿಲ್ಲ. ಮಸಾನ ಬೇಕಂತ ನಾನು ತಹಸೀಲ್ದಾರ್ ಅದರ ಪ್ರಕಾರವಾಗಿ ತಹಸೀಲ್ದಾರ್ ತಹಸೀಲ್ದಾರ್ ಮತ್ತು ಇವರು ನಾಡ ಕಚೇರಿ ಹತ್ರ ಎಂಕ್ವೈರಿ ಮಾಡಿದ್ವಿ. ಅವರೇನು ಎಂಕ್ವೈರಿ ಮಾಡಿ ಎಂಕ್ವೈರಿ ಮಾಡಿ ಏನಿಲ್ಲ ಅಂದರೆ ಸ್ಕೆಚ್ ಮಾಡಿ ನೀವು ಮಾಡಿ ಅಂತ ಒಂದು ನೋಟಿಸ್ ಮಾಡಿದ್ರು. ಅದರಂತೆ ಮತ್ತೆ ಒಂದು ವಾರಕ್ಕೆ ಬಂದು ಮತ್ತೆ ನಾವು ಸರ್ವೆ ಸರ್ವೆ ಮಾಡಿದ್ವಿ. ಡಿ ಸಿ ಅಧಿಕಾರಿಗಳು ಕಾಂಟ್ಯಾಕ್ಟ್ ಮಾಡಿದ್ವಿ. ಕಾಂಟ್ಯಾಕ್ಟ್ ಮಾಡಿದಾಗ ನಿಮಗೆ ಪರ್ಮಿಷನ್ ಕೊಡ್ತೀವಿ, ಇಲ್ಲ ಅಂತ ಅಂದರು. ಹಾಗೆ ಕಲೆ ರೇಡಿ ಎಲ್ಲ ರೇಡಿ ಎಲ್ಲ ಹೋಗಿ ಎಲ್ಲ ಸ್ಕೆಚ್ ಮಾಡಿದ್ವಿ. ಆಫೀಸ್ ಮಾಡೋದು ಮತ್ತೆ ಅದು ಕಾಲಕ್ರಮೇಣ ಆ್ಯಕ್ಷನ್ ತಗೊಳ್ಳಿಲ್ಲ ಅಧಿಕಾರಿಗಳು. ಅದಾದಮೇಲೆ ನಮ್ಗೆ ಸ್ಕೆಚ್ ಮಾಡಿಕೊಟ್ರು. ಮತ್ತೆ ಈಗ ಹದ್ದುಬಸ್ತು ಹಾಕಿದ್ದೀವಿ. ಇದುವರೆಗೂ ಯಾವುದೇ ಯಾವುದೇ ರೀತಿ ಆ್ಯಕ್ಷನ್ ತಗೊಳ್ತಾ ಇಲ್ಲ ಅವರು.
ಮತ್ತೆ ಅಧಿಕಾರಿಗಳೇನು ಬೈ ಮತ್ತೆ ಹೋಗಿ ಮಾತಾಡಿದ್ದಾರೆ ಅಧಿಕಾರಿಗಳ ಹತ್ರ ಏನ?
ಹಾಂ,
ಇದಕ್ಕೆ ಮುಂಚೆ ನೀವು ಸ್ಮಶಾನ ಎಲ್ಲ ಹಾಕ್ತಾ ಇದ್ರು ನೀವು ಕೆರೆಯಲ್ಲಿ?
ಕೆರೆಯಲ್ಲಿ.
ಮತ್ತೆ ಇವಾಗ ಏನಾಗಿದೆ ಸ್ಮಶಾನ?
ಅಲ್ಲೇ.